Kannada Bigg Boss ಐವತ್ತಾರನೇ ದಿನ ಏನೇನು ನಡೀತು, ಏನೇನು ಆಯಿತು, ಏನೇನೆಲ್ಲ ಆಯಿತು ಅಂತ ನೀವು ಈ ತಮ್ಮನೆಲ್ಲ ನೋಡ್ತೀರಾ. ಏನಾಯಿತು ಅಂತ ಒಳಗೆ ಹೋಗೋಣ ಬನ್ನಿ. ಬೆಳಗ್ಗೆ ಬೆಳಗ್ಗೆನೇ ಕಾಲು ಕೆರ್ಕೊಂಡು ಜಗಳಕ್ಕೆ ಬಂದಿದ್ದೆ ರಂಜತ್ತು. ರಂಜತ್ತು ಮತ್ತು ಚೈತ್ರ ನಾಮಿನೇಷನ್ ವಿಚಾರವಾಗಿ ಕಾರಣ ಸರಿ ಕೊಡಲಿಲ್ಲ ಅಂತ ಸರಿ ಕ್ಲಾಸ್ ತಗೊಂಡ ರಂಜಿತ್ತು. ಇದನ್ನು ಡಿಫೆಂಡ್ ಮಾಡ್ಕೊಳಕ್ಕೆ ಚೈತ್ರ ಭಾಳ ಟ್ರೈ ಮಾಡ್ದು. ಅಂದರೂ ಒಂದು ಚಾಲೆಂಜ್ ಮಾಡಿ ರಂಜ ರಜಿ ರಜತ್ ಸಾರಿ ರಜತ್ ಫುಲ್ಲು ಚಾಲೆಂಜ್ ಮಾಡಿದ್ದಾನೆ. ನೆಕ್ಸ್ಟ್ ಇವತ್ತೇನಪ್ಪ ಟ್ವಿಸ್ಟ್ ಅಂದರೆ, ಇವತ್ತು ಯುವರಾಜನ ಜೊತೆ ತಂಗಿ ಯುವರಾಣಿನೂ ಕೂಡ ಬಂದಿದ್ದಾಳೆ. ಒಳ್ಳೆ ಟ್ವಿಸ್ಟನ್ನೇ ಬಿಗ್ ಬಾಸ್ ಕೊಟ್ಟಿದ್ದಾರೆ ಇವತ್ತು. ಆದರೆ ಇದು ಮಂಜಣ್ಣಂಗೆ ಫುಲ್ ಸಹಿಸೋಕೆ ಆಗ್ತಾಯಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ನುಂಗೋಕ್ಕಾಗಲ್ಲ, ಉಗಿಯೋಕ್ಕಾಗಲ್ಲ ಅನ್ನೋ ಥರ ಕೂತ್ಕೆಗೆ ಬಂದು ನಿಂತೈತೆ ಮಂಜಣ್ಣಂಗೆ. ಬಟ್ ಅದೇ ಏನು ಮಂಜಣ್ಣಂಗಂತೂ ಒಂಚೂರು ಇಷ್ಟ ಇಲ್ಲ ಮೋಕ್ಷಿತ ಬಂದಿದ್ದು. ಅವನಿಗೆ ಒಂಥರ ಏನೋ ಅಡ್ಡ ಬಂದಂಗೆ ಆಯ್ತು ಅವಳೀಗ. ಅವ್ರ ಪ್ಲ್ಯಾನೆಲ್ಲ ಅವ್ನ ಪ್ಲ್ಯಾನೆಲ್ಲ ಉಲ್ಟಾಯಿತು. ಬಟ್ ಮಂಜಣ್ಣ ಮಾತ್ರ ನೋಡಿ, ಅವ್ನ ಕಣ್ಣಲ್ಲೇ ಗೊತ್ತಾಗ್ತದೆ ಏನೋ ಸ್ಕೀಮ್ ಆಗ್ತಾನೆ ಅವನೇ. ಮಂಜಣ್ಣ ಮಾತ್ರ ಇದನ್ನು ಅಷ್ಟು ಈಸಿಯಾಗಿ ತಾಣಲ್ಲ. ಮಂಜಣ್ಣ ಯಾವತ್ತಿದ್ರು ಮಂಜಣ್ಣನೇ. ಮಂಜಣ್ಣಂದು ಕನ್ನಿಂಗ್ ಬುದ್ಧಿ ಯಾವತ್ತೂ ನಿಲ್ಲಿಸಲ್ಲ. ಹಾಗೆ ಹೋಗ್ತಾ ಹೋಗ್ತಾ ಇಬ್ರಿಗೂ ನಡೆದು ಕ್ಯಾಪ್ಟನ್ ರೂಮಿಗೆ ಬರೋ ಹಾಗಿಲ್ಲ, ನೀನು ಬರೋ ಹಾಗಿಲ್ಲ, ಬಿಗ್ ಬಾಸ್ ಆದೇ ಬಿಗ್ ಬಾಸ್ ಆದೇಶ ಇದೆ ಹಂಗೆ ಹಿಂಗೆ ಅಂತ ಇಬ್ರಿಗೂ ವಾಗ್ವಾದ ನಡೀತದೆ. ಕೊನೆಗೆ ಇವರಿಬ್ಬರು ಕನ್ಫೆಷನ್ ರೂಮ್ಗೂ ಹೋಗ್ತಾರೆ. ರೂಮ್ಗೆ ಹೋಗಿ ಬಿಗ್ ಬಾಸ್ ಹೇಳ್ಬಿಡ್ತಾರೆ, ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು, ನಾನು ನಿಮ್ಮ ವೈಯಕ್ತಿಕ ಇದಕ್ಕೆ ಎಂಟ್ರಾಗಲ್ಲ ಅಂತ. ಹಂಗಾಗಿ ಇವಾಗ ನೋಡಪ್ಪ ಮೋಕ್ಷಿತಂಗೆ ಫುಲ್ಲು ಫ್ರೀಡಮ್ ಸಿಕ್ಕಂಗಾಯಿತು. ಮಂಜಣ್ಣಂಗಂದ್ರೆ ಫುಲ್ಲು ಮಂಜಣ್ಣ ಹುರ್ಕಂಡ. ಬಟ್ ಏನೂ ಮಾಡೋಕ್ಕಲ್ಲ, ಬಿಗ್ ಬಾಸ್ ಅಂದರೆ ಬಿಗ್ ಬಾಸ್ ಆಟ ತೋರಿಸೋರೆ ಎಲ್ಲ. ಇವಾಗ ಟೀಮ್ಗಳು ಸಪ್ರೇಟ್ ಆಯಿತು, Rani team, Rajan team. But ಏನು ಕ್ಯಾಪ್ಟನ್ ಕುರ್ಚಿಲಿ ಕೂತಿದ್ದು ಮಂಜಣ್ಣಂಗೆ ಹೆವಿ ತಡ್ಕೊಳಕ್ಕಾಗಲಿಲ್ಲ. ಹಂಗಾಗಿ ಅವನ ಅಲ್ಲಿಂದ ತೆಗೆದು ಓಡಿಸ್ಬೇಕು ಅಂತ. ಇನ್ನು ಮತ್ತು ಮಂಜಣ್ಣ ಮತ್ತು ಗೌತಮಿ ಅವ್ರದ್ದು ಒಳ್ಳೆ ರಿಲೇಷನ್ ಬೆಳೀತಾ ಇದೆ, ಆ್ಯಕ್ಚುಲಿ ಗುಡ್ ರಿಲೇಷನ್ಶಿಪ್. ಅದು ಆಟಕ್ಕೋ ಅದು ಗೊತ್ತಿಲ್ಲ ನನಗೆ. ಬಟ್ ಅಂದರೂ ಮೋಕ್ಷಿತನ ಬಗ್ಗೆ ಒಂದು ಕೆಲವೊಂದು ಇದು ಅಸಮಾಧಾನವನ್ನು ಗೌತಮಿನೂ ಹೊರಗೆ ಹಾಕಿದ್ಲು. ಬಟ್ ಗೋ ಐಶು ಹೋಗಿ ಹೇಳಿದರು, ಐಶ್ವರ್ಯ ಮೋಕ್ಷಿತಂಗೆ ಈ ಥರ ನೀನು ನಿನಗೂ ಅವಳಿಗೂ ಸ್ವಲ್ಪ ಇದು ನಡೀತಾ ಇದೆ, ಹೋಗಿ ಇಬ್ಬರು ಕೂತ್ಕೊಂಡು ಕ್ಲಾರಿಫೈ ಮಾಡಿಕೊಂಡ್ರೆ ಸಾಲ್ವ್ ಆಗುತ್ತೆ. ಇನ್ಫ್ಯಾಕ್ಟ್ ಇವರಿಬ್ಬರು ಮೊದಲಿಂದನೂ ಒಳ್ಳೆ ಗುಡ್ ಫ್ರೆಂಡ್ಸ್ ಆಗಿದ್ದರು. ಫೈನಲಿ ಏನು ನಡೀತಪ್ಪ ಇವತ್ತೆಲ್ಲ ಇದ್ರದ್ದು ಏನೇನು ಜಗಳ ಆಗ್ತದೆ. ಹನುಮಂತನ ತೆಗೆದು ಎಸಿತವನಲ್ಲಪ್ಪ ಮಹಾರಾಜ, ನೋಡ್ಬೇಕು ಏನಾಗ್ತದೆ ಇವತ್ತು, ನೋಡೋಣ ಬನ್ನಿ.